ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು Swift Dizire ಕಳಿಸ್ಕೊಟ್ಟಿರೋದು ಗಾಡಿ ಇದು?
ಹ್ಞೂ ಸರ.
ಎಲ್ಲ ಬೋರ್ಡು?
ಹ್ಞೂ ಸರ್, ಎಲ್ಲ ಕೊಡ್ತಾರೆ.
ಮಾಡಲ್ ಎಷ್ಟಿದು?
ಮಾಡಲ್ 2018 ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second sir.
Documents ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ಒಂದು ಮುಗ್ದೈತೆ ಸರ್.
ಹ್ಞೂ.
ಇನ್ಸೂರೆನ್ಸು ಇನ್ನೊಂದು 8 ದಿನ ಏನೇ 10 ದಿನ ಇರ್ಬೋದು ಸರ್ ಅದು. ಮತ್ತು ಅವರೇ ಮಾತಾಡ್ಕೊಂಡು ಅವರೇ ಹಾಕ್ಯಂತೀವಿ ಅಂದರೆ ಅವ್ರು ಹಾಕ್ಯಬೋದು.
ಹಾಂ ಹಾಂ
ಇಲ್ಲ, ನಾನು ಹಾಕಿ ಕೊಡು ಅಂದ್ರೆ ನಾನು ಹಾಕಿ ಕೊಡ್ತೀನಿ.
ಬೇಕಂದರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡು ಅಂದ್ರೆ ನಾನು ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ, ಓಕೆ ಓಕೆ. ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದು?
ರನ್ನಿಂಗ್ 1 ಲಕ್ಷ ಸರ್.
ಟೈರ್ಗಳನ್ನು?
ಟೈರ್ಗಳು ಒಂದು 50%.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಇಂಟೀರಿಯರ್ ಸರ?
ಹಾಂ, ಫೀಚರ್ಸ್. ಹಾಂ, ಅದೇ ಪವರ್ ವಿಂಡೋ, ಪವರ್ ಸ್ಟೀರಿಂಗು ಈ ಥರ.
ಆಯ್ತು. Power steering, front power window sir, AC, ಒಂದು ಏರ್ ಬ್ಯಾಗು,
ಹಾಂ ಹಾಂ ಹಾಂ
ಸೌಂಡ್ ಸಿಸ್ಟಮು.
ಸಿಸ್ಟಮ್ ಎಲ್ಲ?
ಹಾಂ, ಸೌಂಡ್ ಸಿಸ್ಟಮ್ ಇದೆ ಸರ್. ಮೂರು ಟಚ್ ಇದ್ದಾವೆ.
ಹಾಂ ಹಾಂ
ಡ್ಯಾಶ್ ಬೋರ್ಡ್ಗೆ ಒಂದು ಟಚ್ ಇದೆ, ಎರಡು ಸೀಟಿಗೆ ಒಂದೊಂದು ಸ್ಕ್ರೀನ್ ಇದ್ದಾವೆ.
ಹಾಂ ಈ ಹಿಂದ್ಗಡೆ TV ಹಾಕ್ಸಿದ್ದೀರಾ?
ಮೂರು ಸ್ಕ್ರೀನ್ ಇದ್ದಾವೆ. ಹಾಂ ಸರ್, ನಾ ಎಕ್ಸ್ಟ್ರಾ ಹಾಕ್ಸಿದ್ದೀನಿ ಸರ್.
ಎಕ್ಸ್ಟ್ರಾ ನೀವು ಹಾಕ್ಸ್ಕೊಂಡಿರೋದು?
ಹಾಂ, ನಾ ಹಾಕ್ಸಿದ್ದೀನಿ ಸರ್, 50,000 ಖರ್ಚು ಮಾಡಿ.
ಆ್ಯಂಡ್ರಾಯ್ಡ್ ಅದೆಲ್ಲ?
ಹಾಂ, ಆ್ಯಂಡ್ರಾಯ್ಡ್ ಇದೆ ಸರ್.
ಆ್ಯಂಡ್ರಾಯ್ಡ್, ಹಾಂ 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 ಎರಡು ಹಾಕ್ಸಿದ್ರೆ ಹಿಂದ್ಗಡೆ.
ಹಾಂ, ವೈಫೈ ಗಿಫೈ ಎಲ್ಲ ಸ್ಟಾರ್ಟ್ ಆಗುತ್ತೆ ಸರ್. ಮೊಬೈಲ್ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ ಮಾಡ್ಬೋದು ವೈಫೈ ಕನೆಕ್ಟ್ ಮಾಡ್ಕೊಂಡು.
ಹ್ಞೂ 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 ಹೌದಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟೆಡ್ ನೀವು ಮಾಡಿಸಿರೋದು ಅದೆಲ್ಲ?
ಹಾಂ, ಎಕ್ಸ್ಟ್ರಾ JBL ಸ್ಪೀಕರ್ಗಳು ಸರ.
ಹಾಂ
ಎರಡು ಡೋರ್ JBL, ಹಿಂದ್ಗಡೆ JBL,
ಹಾಂ
ಎಲ್ಲ ಕಂಪ್ನಿ ಸ್ಪೀಕರೇ.
ಓಕೆ ಓಕೆ. ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾರೆ, ಡೆಂಟು ಕ್ರಾಚಸ್ಸು?
ಏನಿಲ್ಲ, ಏನಿಲ್ಲ ಸರ್, ಏನಿಲ್ಲ.
ಆ ಥರ ಏನಿಲ್ಲ. ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಹುಣಸಿಗೆಯಿಂದ 4 ಕಿಲೋಮೀಟ್ರ್ ಕನಗಂಡನಹಳ್ಳಿ ಅಂತ ಹೇಳ್ಬಿಟ್ಟು.
ಕನಗಣ?
ಕನಗಂಡನಹಳ್ಳಿ, ಹುಣಸಿಗೆ ಅಂತ ಹೇಳ್ಬಿಡಿ ಸರ್.
ಹ್ಞೂ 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 ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಹುಣಸಿಗೆ. ರೇಟ್ 4.5 ಲಕ್ಷ ಸರ್.
4.5 ಹೇಳ್ತಿದ್ದೀರಾ. ಮಾಡಲ್ ಎಷ್ಟಿದೆ?
18 ಸರ್.
18ರ ಮಾಡಲ್. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಸರ್, ನಾನು ಇನ್ಶೂರೆನ್ಸ್ ಹಾಕಿ ಕೊಟ್ಟರೆ.
ಹಾಂ ಹಾಂ
ಇಲ್ಲಾಂದರೆ 4,30,000 ಫೈನಲ್ ರೇಟ್ ಸರ್.
4.30 ಫೈನಲ್. ಏನು ಮಾಡಿಸ್ಕೊಡಲ್ಲ?
ಹಾಂ, ಅವ್ರು ಹಾಕ್ಯಂತೀವಿ ಅಂದ್ರೆ 4.30 ಕೊಟ್ಟರೆ ನಡೀತದೆ ಸರ್ ನನಗೆ.
ಹಾಂ ಹಾಂ ಹೌದಾ?
ಹಾಂ, ಇಲ್ಲ ನಾನೇ ಮಾಡಿಸ್ಕೊಡು ಅಂದರೆ 4.40 ಕೊಟ್ಟರೆ ನಾನು ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ, ಓಕೆ ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅದು ಮತ್ತು ಅಕಸ್ಮಾತ್ತಾಗಿ ಯಾವ್ದಾನ Swift Dzire white board ಸಿಕ್ಕರೆ ಎಕ್ಸ್ಚೇಂಜ್ ಮಾಡಂದ್ರೆ ಮಾಡ್ತೀನಿ ಸರ್ ನಾನು.
ಎಕ್ಸ್ಚೇಂಜ್ ಬೇಕಾದ್ರೆ ಮಾಡಿಕೊಡ್ತೀರಾ?
ಹಾಂ, ನನಗೆ ವೈಟ್ ಬೋರ್ಡ್ ಬೇಕಾಗಿದೆ ಸರ್ ಇವಾಗ, ಅದು ಎಲ್ಲೋ ಬೋರ್ಡ್ ಐತೆ.
ಹಾಂ ಹಾಂ ಹಾಂ
ನನಗೆ ವೈಟ್ ಬೋರ್ಡ್ ಬಗ್ಗೆ ಇದೆ, ಎಕ್ಸ್ಚೇಂಜ್ ಮಾಡಂದ್ರೆ ಮಾಡ್ತೀನಿ ಸರ್. ನಮ್ಗೆ 15, 16, 17 ಇದ್ರೆ ನಡೀತು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಕೊಡ್ತೀನಿ ಸರ್ ಅದು.